ಹಿಂದೂ ಜಾತಿಗಳ ಹೆಸರು ಕ್ರೈಸ್ತ ಮತಕ್ಕೆ ಯಾಕೆ? ರಾಜ್ಯ ಸರ್ಕಾರದ ಈ ನಡೆಯಲ್ಲಿ ಮತಾಂತರಿಗಳಿಗೆ ಮೀಸಲಾತಿ ನೀಡುವ ಹುನ್ನಾರ ಅಡಗಿದೆಯೇ? ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆ ಎಂದು ಧರ್ಮ ತ್ಯಜಿಸಿ ಹೋದವರಿಗೆ ಹಿಂದೂ ಜಾತಿಗಳ ಮೇಲೆ ವ್ಯಾಮೋಹ ಯಾಕೆ? ಮುಂದಿನ ವರ್ಷ ಕೇಂದ್ರ ಸರ್ಕಾರವೇ ಜಾತಿ ಗಣತಿ ನಡೆಸುವಾಗ ತರಾತುರಿಯಲ್ಲಿ ಜಾತಿಗಳ ಸಮೀಕ್ಷೆ ನಡೆಸ್ತಾ ಇರೋದು ಯಾಕೆ? ಸ್ನೇಹಿತರೆ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹೊಸದಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅರ್ಥಾತ್ ಜಾತಿ ಗಣತಿಯನ್ನು ನಡೆಸಲು ಹೊರಟಿದೆ. ಎರಡು ಸಾವಿರದ ಹದಿನೈದರಲ್ಲಿ ಮಾಡಿದ್ದ ಸಮೀಕ್ಷೆಯನ್ನ ಹತ್ತು ವರ್ಷಗಳ ನಂತರ ಅಂದರೆ ಕಳೆದ ಏಪ್ರಿಲ್ನಲ್ಲಿ ಕ್ಯಾಬಿನೆಟ್ನಲ್ಲಿ ಮಂಡನೆ ಮಾಡಲಾಗಿತ್ತು. ಅದರಲ್ಲಿ ಅನೇಕ ಲೋಪದೋಷಗಳು ಕಂಡು ಬಂದಿದ್ದರಿಂದ ಆ ವರದಿಯನ್ನ ಕಾಂಗ್ರೆಸ್ ಹೈಕಮಾಂಡ್ ಕಸದ ಬುಟ್ಟಿಗೆ ಎಸೆದು ಹೊಸದಾಗಿ ಸಮೀಕ್ಷೆ ನಡೆಸುವಂತೆ ತಾಕೀತು ಮಾಡಿತ್ತು. ಇದೀಗ ಮುಂದಿನ ವಾರ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯದಾದ್ಯಂತ ಸಮೀಕ್ಷೆಯ ಕಾರ್ಯ ಶುರುವಾಗಲಿಕ್ಕಿದೆ. ಈ ಸಮೀಕ್ಷೆಯ ಪ್ರಾರಂಭಕ್ಕೂ ಮೊದಲೇ ವಿವಾದಗಳು ಶುರುವಾಗಿದೆ. ಸಮೀಕ್ಷೆಯ ಜಾತಿ ಕಾಲಂನಲ್ಲಿ ಹಿಂದೂಗಳಲ್ಲಿರುವ ನಲವತ್ತೇಳು ಜಾತಿಗಳನ್ನ ಕ್ರಿಶ್ಚಿಯನ್ ಮತಕ್ಕೆ ಸೇರಿಸಲಾಗಿದೆ. ಯಾವೆಲ್ಲ ಜಾತಿಗಳು ಹೊಸದಾಗಿ ಸೇರ್ಪಡೆಗೊಂಡಿದೆ ಎನ್ನುವುದನ್ನ ನೀವೇ ನೋಡಿಕೊಂಡು ಬನ್ನಿ.